ಸರ್ ನಮಸ್ಕಾರ, ಅದು ನಿಮ್ಮ ಶಾಪು ಫೋಟೋಸು ವೀಡಿಯೋಸ್ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ನಮಗೆ ನಮ್ಮ ಶಾಪ್ಗೆ ಅಲೈಮೆಂಟ್ ಟೆಕ್ನಿಷಿಯನ್ಸ್ ಬೇಕಾಗಿತ್ತು.
ಸರ್, ಎಷ್ಟು ಜನ ಬೇಕು?
ಸರ್, ನಮಗೆ ಒಂದು ಮೂರು ಜನ ಬೇಕಾಗಿತ್ತು ಸರ್.
ಸರ್, ಮುಂಚೆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕಾ ಇಲ್ಲ ನೀವು ಹೇಳ ಹೇಳ್ಕೊಡ್ತೀರಾ?
ಮೇನ್
ಗೊತ್ತಿಲ್ಲ ಅಂದ್ರೆ ನಡೆಯುತ್ತಾ?
ಎಕ್ಸ್ಪೀರಿಯನ್ಸ್ ಆಗಿರೋ ಹುಡುಗರುಗಳು ಬೇಕಾಗಿತ್ತು ಸರ್.
ಅವರೆಲ್ಲ ಎಲ್ಲ ಟ್ರೈನಿಂಗ್ ಆಗಿರ್ಬೇಕಾ? ಫುಲ್ ಗೊತ್ತಿರ್ಬೇಕಾ ಅದ್ರ ಬಗ್ಗೆ ಮಾಹಿತಿ?
ಹಾಂ, ಟ್ರೈನಿಂಗ್ ಆಗಿ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ನಾವು ವರ್ಕಿಗೆ ಮೂರು ಜನಕ್ಕೆ ಇದಿದೆ ಸರ್, ನಮ್ಗೆ ಮೂರು ಜನ ಬೇಕು.
ಸರ್, ಎಜುಕೇಷನ್ ಏನಾಗಿರ್ಬೇಕು ಹುಡುಗರದು?
Education S L C second year ಇದ್ದು ಆಗಿದ್ದು, ಪ್ಲಸ್ ಕೆಲಸ ಕಲ್ತಿರೋರು ಬೇಕು sir.
ಹ್ಞೂ
Alignment technician already work ಮಾಡ್ತಾ ಇರ್ತಾರಲ್ಲ, ಅಂಥ ಹುಡುಗರುಗಳು ಬೇಕಾಗಿದ್ದಾರೆ.
ಸರ್, ಏನು ಏಜ್ ಇರ್ಬೇಕು ಹುಡುಗರದು?
ಏಜ್ ಒಂದು ಇಪ್ಪತ್ತರಿಂದ ನಲ್ವತ್ತು ವರ್ಷದ ಒಳಗಡೆ, ನಲ್ವತ್ತು ನಲ್ವತ್ತೈದು ವರ್ಷ.
ಹೌದಾ ಸರ್, ಅವ್ರಿಗೆ ಉಳ್ಕೊಳಕ್ಕೆ ರೂಮು ಎಲ್ಲ ನೀವೇ ಕೊಡ್ತೀರಾ?
ಹೌದು ಸರ್, ಉಳ್ಕೊಳ್ಳೋಕೆ ರೂಮು, ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಾವೇ ಮಾಡಿಕೊಡ್ತೀವಿ ಸರ್.
ಮೂರು ಟೈಮ್ ಊಟ ಮತ್ತು ರೂಮ್ ನೀವೇ ಕೊಡ್ತೀರಾ?
ಹಾಂ, ಹೌದು ಸರ್, ಮೂರು ಟೈಮ್.
ಸರ್, ರಜೆ ಎಷ್ಟು ಕೊಡ್ತೀರಾ ಅವ್ರಿಗೆ ತಿಂಗಳಲ್ಲಿ, ವಾರದಲ್ಲಿ?
ಸರ್, ತಿಂಗಳಲ್ಲಿ ಎರಡು ದಿನ ರಜೆ ಇರುತ್ತೆ ಸರ್ ಅಫಿಷಿಯಲಾಗಿ ನಮ್ಮ ಕಡೆಯಿಂದ.
ಹ್ಞೂ
ಭಾನುವಾರ ಹಾಫ್ ಡೇ ಇರುತ್ತೆ ಸರ್.
ಹೌದಾ ಸರ್, ಎಷ್ಟು ಕೊಡ್ತೀರಿ ತಿಂಗಳ ಅಮೌಂಟ್ ಒಬ್ಬರಿಗೆ?
ಯಾಕೆಂದರೆ ನಮ್ಮ ಬಿಸ್ನೆಸ್ ಒಬ್ರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಕೊಡ್ತೀವಿ ಸರ್.
ಹೌದು,
ಎಕ್ಸ್ಪೀರಿಯನ್ಸು ಅವ್ರು ಕೆಲಸ ಮಾಡೋದ್ರ ಮೇಲೆ ಡಿಪೆಂಡು ಸರ್.
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ
ಹೌದು ಸರ್, ಊಟ ತಿಂಡಿ ಬಿಟ್ಟು, ಊಟ ತಿಂಡಿ ರೂಮು ನಾವು ಕೊಡ್ತೀವಿ ಸರ್.
ಎಲ್ಲ ನೀವು ಕೊಡ್ತೀರಾ? ಅವರು ಕೆಲಸ ಹೇಗೆ ಮಾಡ್ತಾರೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡ್ತಾರೆ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಒಳಗಡೆ.
ಹೌದು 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 ಸರ್.
ಸರ್, ನಿಮ್ಮ ಶಾಪ್ ನೇಮ್ ಏನು, ಹೆಸರು ಏನು, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್?
ಸರ್, ನಮ್ಮ ಶಾಪ್ ನೇಮ್ ಬಂದು ಆರ್ ವಿ ಕಾರ್ ಕೇರ್ ಅಂತ.
ಹ್ಞೂ
ಮದ್ದೂರಲ್ಲಿ ಒಂದು ಬ್ರಾಂಚ್ ಇದೆ, ಮಂಡ್ಯದಲ್ಲಿ ಒಂದು ಬ್ರಾಂಚ್ ಇದೆ, ಎರಡು ಬ್ರಾಂಚ್ ಇದೆ ನಮ್ಮದು.
ಹ್ಞೂ ಹ್ಞೂ
ಮದ್ದೂರಲ್ಲಿ ಕೊಪ್ಪ ಸರ್ಕಲ್ ಸಿಗ್ನಲ್ ಹತ್ರ, ಮಂಡ್ಯದಲ್ಲಿ ಬಂದು ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ ಎದುರುಗಡೆ, ಸ್ವರ್ಣಸಂದ್ರ.
ಸರ್, ಈಗ ಯಾವ್ದಕ್ಕೆ ಬೇಕಾಗಿರುತ್ತೆ ಎಕ್ಸಾಕ್ಟ್? ಇವು ಎರಡಕ್ಕೂ ಬೇಕಾ ಒಂದಕ್ಕೆ ಬೇಕು?
ಎರಡಕ್ಕೂ ಎರಡಕ್ಕೂ ಬೇಕು ಸರ್, ಎರಡಕ್ಕೂ ಬೇಕು ಸರ್.
ಎರಡಕ್ಕೂ ಈ ಮೂರು ಜನ ಅಡ್ಜಸ್ಟ್ ಮಾಡ್ತೀರಾ?
ಹೌದು, ಈಗ ಆಲ್ರೆಡಿ ಇಬ್ರು ಇದ್ದಾರೆ, ಇನ್ನೊಂದು ಮೂರು ಜನ ಬೇಕಾಗಿದ್ದಾರೆ.
ಹ್ಞೂ ಸರ್, ಡ್ಯೂಟಿ ಟೈಮಿಂಗ್ಸ್ ಹೆಂಗದು? ಬೆಳಗ್ಗೆ ಎಷ್ಟೊತ್ತಿಗೆ ಬರಬೇಕು, ಮಧ್ಯಾಹ್ನ ಎಷ್ಟೊತ್ತಿಗೆ ಬರ್ಬೇಕು?
ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಎಂಟು ಗಂಟೆ ಸರ್.
ಬೆಳಗ್ಗೆ ಒಂಬತ್ತರಿಂದ ಸಂಜೆ ಎಂಟು ಗಂಟೆವರೆಗೂ.
ಹೌದು sir.
ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
Okay sir.
N B N Kannada YouTube channel ಕಡೆಯಿಂದ ಬಂದು ಯಾರನ್ನ ಹುಡುಗರು ಕೆಲಸ ಸೇರ್ಕೊಂಡ್ರೆ ಬಂದವ್ರಿಗೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರು, ಊಟ ಕೊಟ್ಟು ರೂಮ್ ಕೊಟ್ಟು.
Okay okay
sir, family ಆದ್ರೆ ನಡೀತೆ, ಬ್ಯಾಚುಲರ್ಸ್ ಆಗಬೇಕಾ?
ಯಾವ್ದಾರು ಸರಿ ಸರ್, ಒಟ್ನಲ್ಲಿ ನಮ್ಗೆ ಕೆಲಸ ಮಾಡೋರು ಬೇಕು ಸರ್, ಎಕ್ಸ್ಪೀರಿಯನ್ಸ್ ಇರೋರು ಬೇಕು.
ಅಲ್ಲಲ್ಲ, ಈಗ ಬ್ಯಾಚುಲರ್ಸ್ ಅಂದರೆ ಮೂರು ಜನ ಒಂದು ರೂಮಲ್ಲಿ ಬಿಟ್ಟರೆ ನಡೆಯುತ್ತೆ, ಬಟ್ ಫ್ಯಾಮಿಲಿ ಅಂದರೆ ಮೂರು ಜನ ಒಂದು
ಇಲ್ಲ ಇಲ್ಲ, ಬೇರೆ ಬೇರೆ ಅವ್ರು ಬೇರೆ ಬೇರೆ ಬರುತ್ತೆ ಸರ್, ಬೇರೆ ಬೇರೆ ಮಾಡಿಕೊಡ್ತೀವಿ ಅವ್ರಿಗೆ.
ಒಬ್ಬೊಬ್ರಿಗೆ ಸಪ್ರೇಟ್ ಮಾಡ್ತೀರಾ?
ಹೌದು ಸರ್.
ಫ್ಯಾಮಿಲಿ ಇದ್ರೂ ನಡೆಯುತ್ತೆ, ಫ್ಯಾಮಿಲಿ ಇಲ್ಲದಿದ್ರೂ ನಡೆಯುತ್ತೆ, ಬ್ಯಾಚುಲರ್ ಆದ್ರೂ ನಡೆಯುತ್ತೆ.
Okay sir, okay.
ಅದು ಸರ್, ಅವ್ರದ್ದು ಐಡೆಂಟಿ ಪ್ರೂಫ್ ಏನಾದ್ರು ಬೇಕಾಗುತ್ತಾ?
ಅವ್ರದ್ದು ಮಾಮೂಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಸರ್.
ಆಧಾರ್ ಕಾರ್ಡು ಮತ್ತು ಅವ್ರ ಎಜುಕೇಷನ್ ಟಿ ಸಿ ಅವೆಲ್ಲ ಬೇಕಾಗುತ್ತಾ?
ಆಧಾರು ಅದೇನು ಬೇಕಾಗಿಲ್ಲ ಸರ್, ಕೆಲಸ ಕಲ್ತಿರೋ ಕೆಲಸ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು ಸರ್.
ಮತ್ತು ಎಜುಕೇಷನ್ ಅಂದ್ರೆ ಒಂದು ಎಸ್ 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 ಮೇಲೆ ಆಗಿರಬೇಕು.
ಎಸ್ ಎಲ್ ಸಿ ಈಗ ಒಬ್ಬೊಬ್ರು ಕಲ್ತಿರ್ತಾರೆ, ಎಸ್ ಎಲ್ ಸಿ ಆಗಿರುತ್ತೆ, ಒಂದು ಕಡೆ ವರ್ಕ್ ಮಾಡಿ ಕಲ್ತಿರ್ತಾರೆ, ಕೆಲಸ ಕಲ್ತಿರೋರು ಇದ್ದರೂ ಆಗುತ್ತೆ ಸರ್ ನಮಗೆ.
ಹ್ಞೂ ಎಜುಕೇಷನ್ ಏನು ಅವಶ್ಯಕತೆ ಇಲ್ಲ, ಕೆಲಸ ಗೊತ್ತಿದ್ರೆ ಸಾಕು.
ಹೌದು ಹೌದು ಸರ್.
ಹ್ಞೂ ಓಕೆ ಸರ್, ಅದು ಸಬ್ಮಿಟ್ ಮಾಡ್ತೀವಿ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ರಿ ನಮ್ಮ ಕಡೆಯಿಂದ ಬಂದವ್ರನ್ನ.
Okay sir.
Okay, thank you sir.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.